ನಡಿಯೋ ನಿನ್ ತಿಥಿ ಮಾಡ ನಡಿಯೋ ಅಟ್ಟಿಗೆ ಅಂದ್ಬಿಟ್ಟು ಕರ್ಕೊಬಂದು ಬರೋಗ ಒಂದು ಕೆ ಜಿ ಕೋಳಿ ಬಾಡ್ ತಗೊಬಿಟ್ಟವನೆ, ಒಂದು ಕ್ವಾರ್ಟರ್ ಎಣ್ಣೆ ಜೋಬಲ್ ಮಡಿಕೊಂಡವನೆ. ಅವನ ಹೆಂಡತಿ ಏನ್ ಗೊಳ ಅಂತ ಕೋಣೆ ಒಳಗೆ ನಿಂತ್ಕೊಂಡು ತೀರ್ಸ್ಬಿಟ್ಟಲ್ಲ, ಮೂವತ್ತು ಸಾವಿರವಾ ಹೆಂಗ್ ಕಟ್ಟನಪ್ಪ ನಾನು ಅಂತ ಕಣ್ಣೀರು ಹಾಕೊಂಡು ಅವಳು ಅಡುಗೆ ಮಾಡ್ತಾ ಇದ್ರೆ ಇವನು ಲೋಟಕ್ಕೆ ಎಣ್ಣೆ ಹಾಕೊಂಡು ಎಂತ ಆಡಾಡ್ತಾನೆ ಗೊತ್ತೇ ಇವನು? ನಮ್ಮ ಸಂಸಾರ ಆನಂದ ಸಾಗರ, ಚೀಟಿ ದುಡ್ಡು ತೀರೋಯ್ತು ಇವಳು ಬಾಳೆ ಬಂಗಾರ. ಕುಡಿದ್ಗೆ ಅಂತಲ್ಲಿ ಆಡ್ತಾ ಕೂತವನೆ. ಅವಮ್ಮ ಒಂದು ವಾರ ಎರಡು ವಾರ ಸುಮಾರ ತಕೋ ಕಟ್ಟಿದ್ಲು. ಮೂರನೇ ವಾರ ಚೀಟಿ ದುಡ್ಡು ಕಟ್ಟಬೇಕಲ್ಲ, ಎಂಟು ಗಂಟೆ ಗಂಟೆ ಮನೆ ಕತ್ತಿದ್ದನು ಐದು ಗಂಟೆಗೆ ಎದ್ದೋಗಿ ಶುರು ಮಾಡ್ಬಿಟ್ಟ ಚೀಟಿ ದಿನ. ಒಂದಿನ ಕತ್ತಿನ ಪಟ್ಟಿ ಹಿಡ್ದು ನಿಲ್ಸ್ಕೊಬಿಟ್ಲು, ಮರ್ಯಾದೆ ದುಡ್ಡು ಕೊಟ್ಬಿಟ್ಟು ಹೋಗು, ಇವತ್ತು ಚೀಟಿಯರು ಹತ್ತೊಂಬತ್ತು ಜನ ಅಡ್ಡಿ ತಕ್ ಬರ್ತಾರೆ ಕೊಟ್ಬಿಟ್ಟು ಹೋಗು. ಏ ಅಲ್ಲಿ ವಿಶ್ವಣ್ಣಂಗೆ ಹೇಳಿ ಇನ್ನೊಂದು ಹತ್ತು ಸಾವಿರ ಕೀಸ್ಕೊಬತ್ತೀನಿ ಬಿಡಮೆ ಅಂತ ಕಿತ್ಗೆ ಎದ್ಬಿಟ್ಟ. ಅದು ಓದಿದ್ದೆ ಊರಿಂದ ಆಚೆಗೆ ಸೇತುವೆ ಮೇಲೆ ಕಾಲ್ ಮೇಲೆ ಕಾಲಾಕ ಮನ್ಗೋನಿ ಎಂಟು ಗಂಟೆಲಿ ಬೆಳಗ್ಗೆ. ಈ ನಾಟಿ ಕಳೆಗೆ ಹೋಗು ಹೆಂಗ್ಸ್ರಂತಾರೆ, ಅಣ್ಣೋ ನಿನ್ನ ಹೆಂಡತಿ ಚೀಟಿ ದುಡ್ಡು ಹುಡ್ಕಾಡ್ತಾಳೆ, ಹೋಗ್ ಕೊಡೋಣ ಹೋಗ್ ಕೊಡೋಣ, ಅದು ಯಾಕಣ್ಣಂಗೆ ಮನಗಿದ್ದಿ ಅಂದ್ರೆ ಆಗ ಎಂತ ಆಡಾಡ್ತಾನೆ ಗೊತ್ತಾವನು? ನಾನೊಂದು ತೀರಾ ನಮ್ಮ ತೀರಾ, ಚೀಟಿ ದುಡ್ಡೇ ಬಾರ, ಚೀಟಿ ದುಡ್ಡೇ ಬಾರ.